ಅಂಬಿಗರ ಚೌಡಯ್ಯ. ಇವರಿಗೆ ದೇವರು ಮೆಚ್ಚುವುದಿಲ್ಲ, ಈ ಮಳ್ಳ ಮಂದಿ ಮಾತ್ರ ಮೆಚ್ಚು ಅಂತ ಹೇಳ್ತಾನ ಅವನೇ ಅಂಬಿಗರ ಚೌಡಯ್ಯ. ಇವತ್ತು ಅಂಬಿಗರ ಚೌಡಯ್ಯ ಅನ್ಯಾಯ ಮಾಡಿದವರು ಯಾರು ಬೇರೆ ಸಮಾಜದವರಲ್ಲ, ಅದು ಕಬ್ಬಲಿಗರೇ ಹಾಲು ಹುಟ್ಟು ಸೊಳ್ಳೆ ಮಕ್ಕಳು. ಅವ್ರು ನಮ್ಮ ಸಮಾಜಕ್ಕೆ ಯಾರು ಹುಟ್ಟಿಲ್ಲಲ್ಲ, ಅವ್ರು ಅಂಬಿಗರ ಚೌಡಯ್ಯ ಅನ್ಯಾಯ ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಅಂಬಿಗರ ಚೌಡಯ್ಯ ಬಸವಣ್ಣನ ದೀಕ್ಷಾ ಕೊಟ್ಟ ಅಂತ ಹೇಳ್ತಾರೆ. ಮೊನ್ನೆ ನೀವು ಪೇಪರ್ ಓದಿರ್ಬೇಕು ನೀವು 22ನೇ ತಾರೀಕಿಗೆ. ನಾಲ್ಕು ನನ್ನ ಮಕ್ಕಳು ಅಂಬಿಗರ ಚೌಡಯ್ಯನ ಓದಿಲ್ಲ, ಗೊತ್ತಿಲ್ಲ, ಅಂಬಿಗರ ಚೌಡಯ್ಯ ಗೊತ್ತೇ ಇಲ್ಲ, ಅವ್ರ ಅಪ್ಪಗೆ ಅವ್ರು ಹುಟ್ಟಿಲ್ಲ. ಆದ್ರೂ ಹುಟ್ಟಿದ ಸೊಳ್ಳೆ ಮಕ್ಕಳು ನಮ್ಮ ಸಮಾಜ ಬಹಳ ಮಂದಿ ಅದ, ಅವ್ರ ಅಪ್ಪಗೆ ಅವ್ರು ಹುಟ್ಟಿಲ್ಲ, ಹೊಲ ಮನೆ ಗಳಿಸ್ತಾರ, ಅಧಿಕಾರಕ್ಕಾಗಿ ಯಾರ ಕಾಲ ಬಿದ್ದು ಹೊಳೆ ಆಡ್ತಾರೆ. ನೀವು ಏನ್ ಮಾಡ್ತೀರಿ? ಕುರಿಗಳು ಎಲ್ಲೋ ನಿಮ್ಮಲ್ಲಿ ಬಂದಾಗ ಏ ಇವ ನಮ್ಮ ಪೈಕಿ ಅವನ, ನಮ್ಮ ಪೈಕಿ ಅವನ ಅಂತ ಕಾಲ ಮೇಲೆ ಬಿದ್ದು ಹೊಳೆ ಆಡ್ತೀರಿ. ನೀವು ಕೂಡ ಅವ್ರಿಗೆ ಅಧಿಕಾರ ಕೊಡ್ತೀರಿ, ಏನೇ ಇರಲಿ ನಮ್ಮವನೇನ ನಮ್ಮ ಜಾತಿಯವನೇ ಅಂತೀರಿ. ಹಾಲು ಕುಡ್ದವ್ರು ಲೀಡರ್ ಬಹಳ ಮಂದಿ ಆಗ್ಯಾರ ನಮ್ಮ ಸಮಾಜ. ಅವ್ರ ಅಪ್ಪಗೆ ಅವ್ರು ಯಾರು ಹುಟ್ಟಿಲ್ಲ, ಹೆಚ್ಚಿನ ಸಂಖ್ಯೆಯೊಳಗೆ ಹಾಲು ಕುಡ್ದವ್ರು ಆಗ್ಯಾರ. ಹೀಗಾಗಿರೋದ್ರಿಂದ ಈ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ. ಆ ನನ್ನ ಮಕ್ಕಳು ಊಟ ಸಿಕ್ತಿದ್ದಿಲ್ಲ, ಕೋಟಿಗಟ್ಟಲೆ ಆಸ್ತಿ ಮಾಡ್ಕೊಂತ ಆಡ್ತಿದ್ರ. ಅರ್ಥ ಮಾಡ್ಕೊಡ್ರಿ ನೀವು. ನೀವೇನ್ ಹೇಳ್ತೀರಿ? ಬಹಳ ಮುಗ್ಧ ಜನ, ದೇವರಿಗೆ ಅವ್ರು ಬಹಳ ಮುಗ್ಧ ಜನ. ಅವ್ರು ಯಾರೇ ನಮ್ಮೂರು, ಏ ನಮ್ಮ ಪೈಕಿ ಅವನ ರೀ, ನಮ್ಮ ಪೈಕಿ ಅವನ, ಅವ ಏನೇ ಇರಲಿ ನಮ್ಮ ಪೈಕಿ ಅವನು. ಎಲ್ಲಿ ತನ ನೀವು ನಮ್ಮ ಪೈಕಿ ನಿಮ್ ಪೈಕಿ ಬಿಟ್ಟು ಯಾವ ಸಮಾಜದ ಪರವಾಗಿನ, ಯಾವ ಅರಿವಿನ ಪರವಾಗಿನ, ಯಾವ ಅಂಬಿಗರ ಚೌಡನ ಪರವಾಗಿನ ಅವನಿಗೆ ನಂಬಿದ್ರೆ ರಾತ್ರಿ ನಾವು ಬದಲಾವಣೆ ಆಗ್ತೀವಿ. ಇಲ್ಲ ಅಂದ್ರೆ ಇಂಥ ಹಜಾರು.